ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗ್ಬೇಕು ಅಂದ್ರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ರಾಜ್ಯದಲ್ಲಿ bjp ಜೊತೆ ಜೆ ಡಿ ಎಸ್ ಮೈತ್ರಿ ಏನೋ ಆಗಿದೆ. ಇನ್ನು h d ದೇವೇಗೌಡರು narendra modi ಭೇಟಿಯಾದಾಗ H D Kumaraswamy, H D Revanna, Nikhil ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡಿದ್ದು ಆಗಿದೆ. ಆದರೆ ಈ ಮೈತ್ರಿ ವರ್ಕ್ ಆಗುತ್ತಾ ಅನ್ನೋ ಪ್ರಶ್ನೆಗಳು ಈಗ ಶುರುವಾಗಿದೆ. ಇದಕ್ಕೆ ಕಾರಣ ಆಗ್ತಿರೋದು ಜೆ ಡಿ ಎಸ್ನ ಭದ್ರಕೋಟೆ Hassan ದಲ್ಲಿ preetham gowda ಹಾಗೆ bjp ನಾಯಕರು ಕೊಟ್ಟಂತ ಹೇಳಿಕೆಗಳು, ಮಂಡ್ಯದಲ್ಲಿರುವಂತಹ ವಿರೋಧ, ಜೆ ಡಿ ಎಸ್ ಬಯಸಿರುವಂತಹ ಪ್ರಬಲವಾಗಿರುವಂತಹ Mandya Hassan ದಲ್ಲೇ ಜೆ ಡಿ ಎಸ್ಗೆ ಟಿಕೆಟ್ ಸಿಗಬೇಕು ಅಂದರೆ ಇಲ್ಲಿನ ಕಾರ್ಯಕರ್ತರ, bjp ಕಾರ್ಯಕರ್ತರ ಒಪ್ಪಿಗೆ ಸಿಗಬೇಕು, ಅವರ ಒಪ್ಪಿಗೆಯ ನಂತರವೇ ಜೆ ಡಿ ಎಸ್ಗೆ ಟಿಕೆಟ್ ಕೊಡೋದು ಅಂತ preetham gowda ಹೇಳ್ತಾ ಇದ್ರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದು bjp ಹೈಕಮಾಂಡೇ.
ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮತ್ತೊಮ್ಮೆ ಹೇಳ್ತೇನೆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗ್ಬೇಕು ಅಂದ್ರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಕಾರ್ಯಕರ್ತರ ಅಭಿಪ್ರಾಯ ಅಭಿಪ್ರಾಯವನ್ನ ಪಡೆದುಕೊಂಡು ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಸೂಕ್ತ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ.
ಅಂದ್ರೆ bjp ಹೈಕಮಾಂಡ್ ಹೇಳಿದವರೇ ಅಭ್ಯರ್ಥಿಗಳಾಗ್ತಾರೆ ಅನ್ನೋದನ್ನ ಖಚಿತಪಡಿಸ್ತಾ ಇದ್ದಾರೆ ಬಿ ವೈ ವಿಜಯೇಂದ್ರ. ಇನ್ನು ಬಿ ವೈ ವಿಜಯೇಂದ್ರ preetham gowda ಆಪ್ತರು, ಆಪ್ತ ಬಳಗದಲ್ಲಿದ್ದಾರೆ ಬಿ ವೈ ವಿಜಯೇಂದ್ರ ಅವ್ರ ಜೊತೆಗೆ. ನಮಗೆಲ್ಲ ಗೊತ್ತು, ಉಪಚುನಾವಣೆ ನಡೆದಾಗ ಆ ಉಪಚುನಾವಣೆಯ ವೇಳೆಯಲ್ಲಿ ಹಾನಗಲ್ಲು, ಶಿರಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಾಗ ಆ ವೇಳೆಯಲ್ಲಿ ಯಾವ ರೀತಿಯಲ್ಲಿ ಶಿರಾ ಕ್ಷೇತ್ರಕ್ಕಾಗಲಿ ಬಿಜೆಪಿನ ಗೆದ್ಕೊಂಡು ಬರೋದಕ್ಕೆ, ಅಲ್ಲಿ ರಾಜೇಶ್ ಗೌಡ ಗೆದ್ಕೊಂಡು ಬರೋದಕ್ಕೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ರು B Y Vijayendra and team. ಅದರಲ್ಲಿ ಪ್ರಮುಖವಾಗಿ ಈ ಕೆ ಆರ್ ಪೇಟೆ ಕೂಡ ಇತ್ತು. ಅಲ್ಲಿ preetham gowda ಶಿರಾ ಆಗಲಿ ಕೆ ಆರ್ ಪೇಟೆಗಾಗಲಿ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು ಆ ಕ್ಷೇತ್ರವನ್ನು ನಾರಾಯಣಗೌಡರನ್ನ ಗೆಲ್ಸ್ಕೊಂಡು ಬರುವಲ್ಲಿ, ಯಾವಾಗ ಈ ಅತಂತ್ರರಾದರೂ ಅದಾದ ನಂತರ ಉಪಚುನಾವಣೆ ನಡೀತು ಆ ವೇಳೆಯಲ್ಲಿ ಅಂತ ಹೇಳಿ ಅಲ್ಲೇ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವ ಸಾಬೀತಾಗಿದ್ದು ಕೂಡ. ಇವತ್ತು B Y Vijayendra B J P ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗಬೇಕು ಅಂದರೆ ಉಪಚುನಾವಣೆಗಳನ್ನು ಗೆಲ್ಲಿಸ್ಕೊಂಡು ಬಂದಿದ್ರಿಂದ ಬಿ ವೈ ವಿಜಯೇಂದ್ರ ಅವರಿಗೆ ಸಂಘಟನೆ ಇದೆ, ಜೊತೆಗೆ ಅವ್ರ ಜೊತೆ ಕಾರ್ಯಕರ್ತರಿದ್ದಾರೆ, ಬಿ ಜೆ ಪಿಯಲ್ಲಿ ಅವರಿಗೆ ಒಂದು ಶಕ್ತಿ ಇದೆ ಅನ್ನುವಂಥದ್ದು ಪ್ರೂವ್ ಆಗಿದ್ದು. ಹಾಗಾಗಿ ಇಲ್ಲಿ ಜೆ ಡಿ ಎಸ್ ಈಗ ಮೈತ್ರಿ ಮಾಡಿಕೊಂಡು ಮೇಲ್ಗಡೆಯಿಂದ narendra modi ಜೊತೆ, ಅಮಿತ್ ಶಾ ಅವ್ರ ಜೊತೆ ಮಾತಾಡ್ತಾ ಇರಬಹುದು, ಆದರೆ ತಳಮಟ್ಟದಲ್ಲಿ ಜೆ ಡಿ ಎಸ್ಗೆ ಆ ಶಕ್ತಿ ಇದೆಯಾ ಅಂದರೆ ಇಲ್ಲಿನ ಬಿ ಜೆ ಪಿಯ ನಾಯಕರ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ ಶಕ್ತಿ ಇದೆಯಾ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ.
ಇಲ್ಲಿ preetham gowda ಕಣ್ಣಿಟ್ಟಿರೋದು ಖಂಡಿತ ಲೋಕಸಭಾ ಕ್ಷೇತ್ರಕ್ಕಲ್ಲ. ಅಲ್ಲಿ bjp ಅಭ್ಯರ್ಥಿ ಲೋಕಸಭಾ Hassan ಲೋಕಸಭಾ ಕ್ಷೇತ್ರದಲ್ಲಿ ಆಗಬೇಕು ಅನ್ನುವಂಥದ್ದು ಅವರ ಲೆಕ್ಕಾಚಾರ ಅಲ್ವೇ ಅಲ್ಲ. ಅವ್ರ ಗುರಿ ಏನಿದ್ರು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ. ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ Hassan ವಿಧಾನಸಭಾ ಕ್ಷೇತ್ರಕ್ಕೆ ಈಗ ಶಾಸಕರಾಗಿರುವಂತಹ ಸ್ವರೂಪ್ ಅವರ ಅಭ್ಯರ್ಥಿ ಆಗಬಾರದು. B J P J D S ಮೈತ್ರಿ ಇದ್ದರೆ ಆವಾಗ ಅಭ್ಯರ್ಥಿ B J P J D S ಮೈತ್ರಿ ಅಭ್ಯರ್ಥಿ ನಾನೇ ಆಗಿರಬೇಕು ಅನ್ನುವಂಥದ್ದು ಪ್ರೀತಮ್ ಗೌಡರ ಲೆಕ್ಕಾಚಾರ ಆಗಿದೆ. ಯಾಕಂದರೆ ಯಾವುದೇ ಕಾರಣಕ್ಕೂ ಈ ಲೋಕಸಭಾ ರಾಜಕಾರಣಕ್ಕೆ preetham gowda ಹೋಗೋದಿಕ್ಕೆ ಸದ್ಯಕ್ಕೆ ಮನಸ್ಸು ಮಾಡಿಲ್ಲ, ಅಥವಾ ಅದು ಆ ವಿಚಾರದಲ್ಲಿ ಬಿ ಜೆ ಪಿಯಲ್ಲೇ ನಾಯಕರಿದ್ದಾರೆ, ಹಾಗೇನೆ ಬಿ ಜೆ ಪಿಯಲ್ಲೇ ದೊಡ್ಡ ಶಕ್ತಿ ಇದೆ. ಇನ್ನು Hassan ವನ್ನು ಗೌಡರು ಕಬ್ಜಾ ಮಾಡ್ಕೊಂಡಾಗಿದೆ. ಹೀಗಿರುವಾಗ preetham gowda ಕಾನ್ಸಂಟ್ರೇಷನ್ ಏನಿದ್ರು Hassan ವಿಧಾನಸಭಾ ಕ್ಷೇತ್ರ, ತನ್ನ ಬಿಗಿ ಹಿಡಿತದಲ್ಲಿರುವಂಥ ಕ್ಷೇತ್ರವನ್ನು ಇನ್ನೊಬ್ಬರಿಗೆ ಬಿಟ್ಟುಕೊಟ್ಟು ಅದೆಂಥ ಅವಮಾನ ಆಗಿದೆ ಅನ್ನುವಂಥದ್ದು ಈಗಾಗಲೇ ಗೊತ್ತು. ಅಂದರೆ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸಾರಿ ಸಾರಿ ಹೇಳಿದ್ರು preetham gowda, ನೀವು ರಿಸಲ್ಟ್ ದಿನ ಒಂದು ಸ್ಕ್ರೀನ್ನಲ್ಲಿ ನನ್ನ ಮಾತನ್ನ ಇಡೀ ನಾನು ಹೇಳಿದ್ದೀನಿ, ಐವತ್ತು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದಿಂದ ನಾನು ಗೆಲ್ಲೋದಿಲ್ಲ, ಅಭ್ಯರ್ಥಿ ಯಾರೇ ಆಗಿರಲಿ, h d Revanna ಬಂದು ನಿಂತ್ಕೊಳ್ಳಿ, ಭವಾನಿ ರೇವಣ್ಣ ಬಂದು ನಿಂತ್ಕೊಳ್ಳಿ, ಅಥವಾ ಸ್ವರೂಪ್ ಬಂದು ನಿಂತ್ಕೊಳ್ಳಿ, ಯಾರೇ ಬಂದು ನಿಂತ್ಕೊಳ್ಳಿ, ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತೀನಿ, ಅದು ಶತಸಿದ್ಧ. ನೀವು ರಿಸಲ್ಟ್ ದಿನ ಸ್ಕ್ರೀನ್ನಲ್ಲಿ ಎರಡು ಟೂ ವಿಂಡೋದಲ್ಲಿ ಒಂದು ವಿಂಡೋದಲ್ಲಿ ನಾನು ಹೇಳಿದ ಮಾತನ್ನು ಹಾಕ್ಕೊಳ್ಳಿ, ಮತ್ತೊಂದು ವಿಂಡೋದಲ್ಲಿ ರಿಸಲ್ಟನ್ನು ಹಾಕ್ಕೊಳ್ಳಿ ಅಂತ ಹೇಳಿದರು. ಆದರೆ ಅದೆಂಥ ಶಾಕ್ ಆದಿತ್ತು ಅಂದರೆ preetham gowda ಅವರ ರಾಜಕೀಯ ಜೀವನದಲ್ಲೇ ಮರೆಯೋದಕ್ಕಾಗದೇ ಇರುವಂಥ ಶಾಕ್ ಇದು. ಜೆ ಡಿ ಎಸ್ನ SwaroopPrakash ಗೆದ್ರು. ಅಲ್ಲಿ ಕಾರಣ ಆಗಿದ್ದು congress ಸೀದಾ ತನ್ನ ಎಲ್ಲ ಏನು ಮತಗಳನ್ನು ಜೆ ಡಿ ಎಸ್ಗೆ ಕೊಟ್ಟಿದ್ದು. ಈ ಕಾರಣದಿಂದ ಮೂವತ್ತು ಸಾವಿರ ಮತಗಳು congress ಇಂದ ಜೆ ಡಿ ಎಸ್ಗೆ ಹೋಗುತ್ತೆ. ಇಲ್ಲಿ preetham gowda ಸೋಲ್ತಾರೆ. ಅಂದರೆ J D S master plan ಮಾಡಿ Hassan ವನ್ನು ತನ್ನ ತೆಕ್ಕೆಗೆ ತಗೊಳ್ತು. ಅಲ್ಲಿ ಭವಾನಿ ರೇವಣ್ಣ ಅಥವಾ h d Revanna ನಿಂತಿದ್ರೂ ಕೂಡ ಖಂಡಿತ ಸೋಲು ಎದುರಾಗ್ತಾ ಇತ್ತು. ಆದರೆ ಸ್ವರೂಪ್ ಅವ್ರನ್ನ ನಿಲ್ಲಿಸಿ J D S master mind H D ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಪ್ಲಾನ್ ಮಾಡಿ ಕೆಡ್ಡಾಗೆ ಕೆಡವಿದ್ರು preetham gowda ಅವ್ರನ್ನ. ರಾಜ್ಯಾದ್ಯಂತ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಟ್ಕೊಂಡು ಗೌಡ್ರ ಕುಟುಂಬಕ್ಕೆ ಎದುರು ನಿಂತ್ಕೊಂಡಿದ್ದ ಪ್ರೀತಮ್ ಗೌಡಗೆ ಅತಿ ದೊಡ್ಡ ಅವಮಾನ ಆಗಿತ್ತು. ಅದನ್ನು ಅವ್ರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅದೇ Hassan ದಲ್ಲಿ ಗೆದ್ದು ತೋರಿಸ್ತೀನಿ, ಅದು ಯಾರೇ ಅಭ್ಯರ್ಥಿ ಆದರೂ. ಈಗ bjp ಜೊತೆ ಜೆ ಡಿ ಎಸ್ ಮೈತ್ರಿ ಆಗಿರೋದು, ಜೆ ಡಿ ಎಸ್ ಜೊತೆ bjp ಮೈತ್ರಿ ಆಗಿರೋದಲ್ಲ. ಹಾಗಾಗಿ ಅವ್ರು ನಮ್ಮ ಮಾತನ್ನ ಕೇಳ್ತಾರೆ, ಕೇಳಬೇಕು ಅಂತ preetham gowda ಮಾತಿನ ಅರ್ಥ.
ಆದರೆ ಈ Hassan ದಲ್ಲಿ ಒಮ್ಮತಕ್ಕೆ ಬರ್ತಾರ ಹಾಗಾದ್ರೆ? ಇಲ್ಲಿ preetham gowda ಮನಸ್ಸು ಮಾಡಿದರೆ ಮಾತ್ರ ಇಲ್ಲಿ ಲೋಕಸಭಾ ಅಭ್ಯರ್ಥಿಯಲ್ಲಿ B J P J D S ಮೈತ್ರಿ ಅಭ್ಯರ್ಥಿ ಗೆಲುವು ಸುಲಭ, ಇಲ್ಲ ಅಂದರೆ ಖಂಡಿತ ಕಷ್ಟ. ಯಾಕಂದರೆ ಪ್ರೀತಮ್ ಗೌಡಗೆ ಇಲ್ಲಿ Hassan ದ ಜೊತೆಗೆ ಸಕಲೇಶ್ಪುರ ಹಾಗೆ ಬೇಲೂರು, ಆಲೂರು ಸಕಲೇಶ್ಪುರ ಹಾಗೆ ಬೇಲೂರು ಈ ಮೂರು ಕ್ಷೇತ್ರಗಳಲ್ಲಿ ಹಿಡಿತಾ ಇದೆ. Hassan ದಲ್ಲಿ ಗೆದ್ದಿರಬಹುದು ಜೆ ಡಿ ಎಸ್ ಅಭ್ಯರ್ಥಿ, ಆದರೆ ಶೇಕಡ ಅರ್ಧಕ್ಕಿಂತ ಹೆಚ್ಚಿನ ಮತಗಳ ಮೇಲೆ ಹಿಡಿತ preetham gowda ಖಂಡಿತ ಇದೆ. ಇನ್ನು ಸಕಲೇಶ್ಪುರ ಕ್ಷೇತ್ರದಲ್ಲಿ ಸಿಮೆಂಟ್ ಮಂಜು ಶಾಸಕರಾಗಿದ್ದಾರೆ. ಈ ಸಿಮೆಂಟ್ ಮಂಜು ತೀರಾ ಆಪ್ತರು. preetham gowda ಅವರ ಒತ್ತಾಸೆಯಿಂದನೇ ಅವರು ಇಲ್ಲಿ ಟಿಕೆಟನ್ನು ಪಡ್ಕೊಂಡ್ರು, ಹಾಗೆ ಗೆದ್ರು. ಹಾಗಾಗಿ ಸಕಲೇಶ್ಪುರದಲ್ಲಿ preetham gowda ಪ್ರಭಾವ ಕೂಡ ಇದೆ. ಅವರ ತವರು ಮನೆ ಅಂದರೆ ಅವರ ತಾಯಿ ಅಜ್ಜಿ ಮನೆ ಆಲೂರಾಗಿರೋದ್ರಿಂದ, ತಾಯಿಯ ತವರು ಆಲೂರಾಗಿರೋದ್ರಿಂದ ಆಲೂರು ಸಕಲೇಶ್ಪುರ ಭಾಗಕ್ಕೆ ಬರೋದ್ರಿಂದ ಅಲ್ಲಿ preetham gowda ಅವರ ಪ್ರಭಾವ ಇದೆ. ಇನ್ನು ಬೇಲೂರು ಅಂತ ಬಂದರೆ H K Suresh once again Preetham Gowda ಅವರ ಒತ್ತಾಸೆಯಲ್ಲಿ ಅವರ ಸಹಕಾರದೊಂದಿಗೇನೆ ಟಿಕೆಟನ್ನು ಗಿಟ್ಟಿಸ್ಕೊಂಡು ಗೆದ್ದು ಬಂದರು. ಇವರಿಬ್ಬರಿಗೆ ಬಿ ಜೆ ಪಿಯಲ್ಲಿ ಟಿಕೆಟನ್ನು ಕೊಡಿಸಿದಂಥ preetham gowda ತಾವೇ ಸೋತ್ ಹೋದರು Hassan ದಲ್ಲಿ. ಆದರೆ ತಮ್ಮಿಬ್ಬರು ಆಪ್ತರು ಗೆದ್ದಿದ್ದಾರೆ, ಒಂದು ಬೇಲೂರು ತಾಲೂಕಿನ, ಒಂದು ಸಕಲೇಶ್ಪುರ ತಾಲೂಕಿನಲ್ಲಿ. ಈ ಮೂರು ತಾಲೂಕುಗಳಲ್ಲಿ preetham gowda ಹಿಡಿತಾ ಇರೋದ್ರಿಂದ preetham gowda ಕಾರ್ಯಕರ್ತರ ಪಡೆ ಚೆನ್ನಾಗಿದೆ. ಇಲ್ಲಿ preetham gowda ಅವ್ರನ್ನ ಇಲ್ಲಿ ತುಂಬ ಹೆಚ್ಚು ಅಭಿಮಾನದಿಂದ ನೋಡೋರಿದ್ದಾರೆ. ಒಂದು ವೇಳೆ J D S Preetham Gowda ಅವರ ವಿಶ್ವಾಸವನ್ನು ಗಳಿಸ್ಕೊಳ್ಳದೆ ಇದ್ದರೆ ಖಂಡಿತ ಇದು ಜೆ ಡಿ ಎಸ್ಗೆ ಮೈನಸ್ ಆಗುತ್ತೆ. ರಾಜ್ಯದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವಂಥ ಒಂದೇ ಒಂದು ಕ್ಷೇತ್ರ Hassan. ಅಷ್ಟರಲ್ಲೂ ಕೂಡ ಸಂಸದ ಪ್ರಜ್ವಲ್ ರೇವಣ್ಣ ಸದ್ಯ ಸಂಸದ ಸ್ಥಾನದಿಂದ ಅನರ್ಹ ಆಗಿ ಮುಂದುವರಿತಾ ಇದ್ದಾರೆ ಸದ್ಯಕ್ಕೆ. ಇನ್ನು ಪ್ರಜ್ವಲ್ ರೇವಣ್ಣ ಆರಂಭದಲ್ಲಿ ಒಂದಷ್ಟು ಜನರ ಜೊತೆಗಿನ ಒಳ್ಳೆಯ ಒಡನಾಟವನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಾಗ ಇಟ್ಕೊಂಡಿದ್ದು ಬಿಟ್ರೆ, ಅದಾದ ನಂತರ ಕ್ಷೇತ್ರದಲ್ಲಿ ಅವ್ರ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಸ್ಥಳೀಯರು ಹೇಳ್ತಾ ಇರೋದು. ಪ್ರಜ್ವಲ್ ರೇವಣ್ಣ ತುಂಬ ಆಕ್ಟಿವ್ ಆಗಿ ಇಲ್ಲ. ಸೊ ಇಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಹೋಪ್ಸ್ ಇಲ್ಲ. ಇಲ್ಲಿ ದೇವೇಗೌಡರ ಆಧಾರದಲ್ಲಿ ಓಟ್ಗಳು, ಜೆ ಡಿ ಎಸ್ ಆಧಾರದಲ್ಲಿ ಓಟ್ಗಳು ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಅನ್ನ ಗೆಲ್ಲಿಸ್ತಾ ಇವೆ, ಅಭ್ಯರ್ಥಿ ಯಾರೇ ನಿಂತರು. ಆದರೆ ಈ ಬಾರಿ ಮೂರು ಕ್ಷೇತ್ರಗಳೇನಾದ್ರು ಕೈ ಕೊಟ್ಟಿದ್ದೆ ಆದರೆ ಆ ಕಡೆಯಲ್ಲಿ congress ಪ್ರಭಾವ ಕೂಡ ಜಾಸ್ತಿ ಆಗಿದೆ. congress ಶಿವಲಿಂಗೇಗೌಡರು ಗೆದ್ದಿದ್ದಾರೆ ಅರಸೀಕೆರೆಯಲ್ಲಿ. ಈ ಕಾರಣದಿಂದ ಖಂಡಿತ ಈ ಬಾರಿ ಜೆ ಡಿ ಎಸ್ಗೆ ಪ್ರೀತಮ್ ಗೌಡ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂತ ಹೇಳಿದರೆ ಹೊಡೆತ ಖಚಿತ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಜೆ ಡಿ ಎಸ್ ಹಾಗಾದರೆ ಯಾವ ಯಾವ ಲೆಕ್ಕಾಚಾರ ಇಟ್ಕೊಂಡು ಮೈತ್ರಿ ಮಾಡ್ಕೋತಾ ಇದ್ದಾರೆ ಗೊತ್ತಿಲ್ಲ. Mandya ದಲ್ಲಿ ಸೀಟಿಗೆ ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಸುಮಲತಾ ಅವ್ರು ಮತ್ತೆ ನಿಲ್ಬೇಕು ಅಂತ ಇದ್ದಾರೆ. bjp ಯಾರಿಗೆ ಒಂದು ಅವಕಾಶ ಕೊಡುತ್ತೋ ಗೊತ್ತಿಲ್ಲ.
ಅಂದರೆ ಕೇಂದ್ರದಿಂದ ಸೀಟ್ ಅಂದರೆ ಇಪ್ಪತ್ತೆಂಟು ಸೀಟ್ಗಳನ್ನು ಆಯ್ಕೆ ಮಾಡುವಾಗ ಜೆ ಡಿ ಎಸ್ಗೆ ಯಾವ ಕ್ಷೇತ್ರಗಳನ್ನು ಕೊಡ್ತಾರೋ ಗೊತ್ತಿಲ್ಲ. Hassan Mandya ಖಚಿತ ಅಂತ ಹೇಳಲಾಗ್ತಾ ಇದ್ರು, ಸದ್ಯಕ್ಕೆ ಅದು ಕೂಡ ಖಚಿತ ಅಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನು Hassan ದ ಸ್ಥಿತಿ ಗೊತ್ತೇ ಇದೆ. ಕೋಲಾರದಲ್ಲಿ ಜೆ ಡಿ ಎಸ್ಗೊಂದು ಶಕ್ತಿ ಇದೆ. ಮೂರು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಗೆದ್ಕೊಂಡಿದ್ದಾರೆ. ಶಿಡ್ಲಘಟ್ಟ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಮತ್ತೊಂದು ಮುಳುಬಾಗ್ಲು. ಇನ್ನು ಕೋಲಾರ ಇದು ನಗರದಲ್ಲಿ ಮಾಲೂರಲ್ಲಿ ಕೂಡ ಒಂದು ಬಂಗಾರಪೇಟೆ, ಎಲ್ಲ ಕಡೆ ಜೆ ಡಿ ಎಸ್ಗೊಂದು ಶಕ್ತಿ ಇದೆ. ಬಹುಶಃ ಕೋಲಾರ ಕ್ಷೇತ್ರ ಒಂದು ಜೆ ಡಿ ಎಸ್ಗೆ ಏನಾದರೂ ಸ್ವಲ್ಪ ಪಾಸಿಟಿವ್ ಇದೆ. ಈ ಮೇಜರ್ Hassan Mandya ನೇ ಕೈ ಕೊಡ್ತಾ ಇದೆಯಲ್ಲ, ಹಾಗಾದ್ರೆ bjp ಜೊತೆ ಮೈತ್ರಿ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆಯಾ ಅನ್ನೋ ಪ್ರಶ್ನೆಗಳಿಗೆ ಕಾಡೋಕೆ ಶುರುವಾಗಿದೆ. ಇದಕ್ಕೆ ಉತ್ತರ ಕೂಡ ಕೆಲವೇ ದಿನಗಳಲ್ಲಿ ಯಾವ ಕ್ಷೇತ್ರ ಜೆ ಡಿ ಎಸ್ಗೆ ಸಿಗುತ್ತೆ, bjp high command ಏನು ಡಿಸೈಡ್ ಮಾಡುತ್ತೆ ಅನ್ನೋದ್ರಲ್ಲಿ. ಯಾಕೆಂದ್ರೆ ಹತ್ತು ಹನ್ನೊಂದಕ್ಕೆ ಅಮಿತ್ ಶಾ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಬಂದಾಗ ಕ್ಲಸ್ಟರ್ ಮಟ್ಟದಲ್ಲಿ ಅಂದರೆ ಬೇರೆ ಬೇರೆ ಲೋಕಸಭಾ ಕ್ಷೇತ್ರವಾರು ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಬಗ್ಗೆ ಫೈನಲ್ ಮಾಡಿ ಹೋಗ್ತಾರೆ ಫೆಬ್ರವರಿ ಹತ್ತು ಹನ್ನೊಂದಕ್ಕೆ ಅಮಿತ್ ಶಾ. ಅದಾದ ನಂತರವೇ ಕ್ಲಿಯರ್ ಪಿಕ್ಚರ್ ಸಿಗೋದು J D S B J P ಮೈತ್ರಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ.